ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಸಿಗಲಿಲ್ಲ ನಾನು ತಕ್ಕ. ವಾಸಿ ಪಾಸಿ ಹಲ್ಲ ಬಾಯಾಗ ಸೋರತೈತ್ರಿ ಜೊಲ್ಲ, ವಾಸಿ ಗ್ವಾಸಿ ಹಲ್ಲ ಬಾಯಾಗ ಸೋರತೈತ್ರಿ ಜೊಲ್ಲ. ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಸಿಗಲಿಲ್ಲ ನಾನು ತಕ್ಕ. ಹ್ಯಾಂಗ ಹೇಳಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ. ಹಂಗೆ ಊಟನ ಬಾರಿ ನೆಯ್ಯಾಗ ಹರಿದಾಡುತ್ತಾವ ಕೋರಿ, ಹಂಗೆ ಊಟನ ಬಾರಿ ಮೈಯಾಗ ಹರಿದಾಡುತ್ತಾವ ಕೋರಿ. ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಯಾರಿಗೆ ಹೇಳಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ. ರೊಟ್ಟಿ ತಿತನ ಬೂಟಿ ಆತನ ಹೊಟ್ಟಿ ಕುಂಬಳ ಸೊಟ್ಟಿ, ರೊಟ್ಟಿ ತಿತನ ಬೂಟಿ ಆತನ ಹೊಟ್ಟಿ ಕುಂಬಳ ಸೊಟ್ಟಿ. ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಯಾರಿಗೆ ಹೇಳಲಕ್ಕ ಒಗತನ ಸಿಗಲಿಲ್ಲ ನಾನು ತಕ್ಕ. ಬಣ್ಣಕ್ಕಾಗಿ ಬಣ್ಣ ಇವನಿಗೆ ಕೊಡಲಿಲ್ಲ ಯಾರು ಹೆಣ್ಣ, ಬಣ್ಣಕ್ಕಾಗಿ ಬಣ್ಣ ಇವನಿಗೆ ಕೊಡಲಿಲ್ಲ ಯಾರು ಹೆಣ್ಣ. ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಯಾರಿಗೆ ಹೇಳಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ. ದೇಶದೊಳಗೆ ಎನ್ನ ವಾಸುಳ ಸಿದ್ಧಲಿಂಗನಲ್ಲೇ, ದೇಶದೊಳಗೆ ಎನ್ನ ವಾಸುಳ ಸಿದ್ಧಲಿಂಗನಲ್ಲೇ. ಪಾದಕ್ಕೊಂದೆನಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ, ಹ್ಯಾಂಗ ಮಾಡಲಕ್ಕ ಗಂಡ ಸಿಗಲಿಲ್ಲ ನಾನು ತಕ್ಕ.